ವೃಷಭ ರಾಶಿಯವರ ರೀಡಿಂಗ್ ನೋಡೋಣ. ಸೊ ಮಧ್ಯದಲ್ಲಿ ಕಟ್ಟಾಗೋಗಿತ್ತು, ನಾನು ಕೂಡ ನೋಡ್ಕೊಳ್ಳಿಲ್ಲ. ಸೊ ಈ ತಿಂಗಳು ನೀವೇನೇ ಅಂದ್ಕೊಂಡ್ರೂ ಕೂಡ ಆಗತ್ತೆ. ತುಂಬ ಸ್ಲೋ ಡೌನ್ ಆಗಿ ಶುರು ಮಾಡ್ತೀರಾ. ಫೈನಾನ್ಷಿಯಲಿ ತುಂಬ ಸಕ್ಸಸ್ಸನ್ನು ನೋಡ್ತೀರಾ. ರೆಸಾರ್ಟ್ ಕೂಡ ಓಪನ್ ಮಾಡುವಂಥ ಸಾಧ್ಯತೆ ಇದೆ. ಜಾಸ್ತಿ ರಿಲ್ಯಾಕ್ಸ್ ಆಗಿ ಇರ್ತೀರಾ. ರೀಪ್ರೊಡಕ್ಷನ್ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಪಾಪು ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಪ್ರೆಗ್ನೆನ್ಸಿ ಎನರ್ಜಿ ತುಂಬ ಚೆನ್ನಾಗಿದೆ. ಸೊ ಓವರ್ ರೊಮ್ಯಾಂಟಿಕ್ಕಲ್ಲಿ ಹೋಗುವಂಥ ಸಾಧ್ಯತೆ ಇದೆ. ಲೈಫು ತುಂಬ ಬ್ಲೆಸ್ಸಿಂಗ್ಸ್ ಇದೆ. ಗಂಡಬೇರುಂಡ ಪಕ್ಷಿನ ನೋಡ್ತೀರಾ ನೀವು ಕನಸಿನಲ್ಲಿ ಅನ್ನುವಂಥದ್ದು ಇದೆ. ಸೊ ಒಂದು ಗ್ರೂಪ್ ನಿಮ್ಮ ಜೊತೆ ಥರ್ಡ್ ಪಾರ್ಟಿ ಸೇರಿಕೊಳ್ತಾರೆ, ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ದುಡ್ಡು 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 ಇಷ್ಟೇ ನಿಮ್ಮ ತಲೆಯಲ್ಲಿ ಈ ತಿಂಗಳು ಪೂರ್ತಿ ಹೋಗುವಂಥದ್ದು, ಅದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಬೇಜಾರಾಗುವಂಥದ್ದು, ಕಣ್ಣೀರು ಹಾಕುವಂಥ ಪ್ರಸಂಗಗಳು ಬರಬಹುದು. ಬಟ್ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಒಂದು ಬ್ರೇಕಪ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ. ಉಸಿರಾಟದ ಕಡೆ ಹೆಚ್ಚಿನ ಗಮನನ ಕೊಡಿ. ಸೊ ಲಂಗ್ಸಿಗೆ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನು ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಭ್ರೂಣ ಪತ್ತೆ ಅಥವಾ ಭ್ರೂಣ ಹತ್ಯೆ ಇದೊಂದು ಬೆಳಕಿಗೆ ಬರುತ್ತೆ. ಇದಕ್ಕೆ ಬಗ್ಗೆ ಸ್ವಲ್ಪ ಸರಿಯಾದ ಆ್ಯಕ್ಷನ್ ತಗೊಳ್ಬೇಕು ಅನ್ನುವಂಥದ್ದು ಕೂಡ ಇದೆ. ದೇವರ ಆಶೀರ್ವಾದ ನಿಮ್ಮ ಮೇಲೆ ಎಷ್ಟಿದೆ ಅಂದರೆ, ದೇವರಿಗೆ ನೀವು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರೂ ಸಾಲದು. ನೀವು ಈ ಜನ್ಮದ ಪುಣ್ಯ ಫಲನ ಅನುಭವಿಸ್ತಾ ಇಲ್ಲ, ಹೋದ ಜನ್ಮದ ಪುಣ್ಯ ಫಲನ ಅನುಭವಿಸ್ತಾ ಇದ್ದೀರಾ. ಸೊ ಈ ಜನ್ಮದಲ್ಲಿ ಎಷ್ಟು ಪುಣ್ಯ ಮಾಡಿದ್ದೀರೋ ಏನೋ ಗೊತ್ತಿಲ್ಲ, ಒಂಚೂರು ಪುಣ್ಯ ಫಲಗಳನ್ನ ಜಾಸ್ತಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲರೂ ನಂಬ್ತಾ ನಂಬ್ತಾ ಎಲ್ಲೋ ನೀವೇ ನೀವಾಗಿಲ್ಲ, ಎಲ್ಲಿ ಕಳೆದು ಹೋಗಿದ್ದೀರಾ, ಫಸ್ಟು ನಿಮ್ಮನ್ನು ನೀವು ಹುಡ್ಕೊಳ್ಳಿ ಅನ್ನುವಂಥ ರೀತಿಲಿ ಇದೆ ಇಲ್ಲಿ. ಗಣೇಶನ ಆಶೀರ್ವಾದನ ಪಡ್ಕೊಳ್ಳಿ, ಗಣಹೋಮನ ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಯಾವುದೋ ಒಂದು ಗುಡ್ಡ ಕುಸಿತ ಆಗಿ ಅಲ್ಲಿ ಯಾವುದೋ ಒಂದು ವಿಶೇಷವಾದಂಥ ಮಾಹಿತಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಿಗೋ ತಮ್ಮ ಮನ ಮನೆಯ ಮನದ ಹೊಲ ಅಂತ ಕೂಡ ಕೇಳಿಸ್ತಾ ಇದೆ, ನನಗೆ ಗೊತ್ತಿಲ್ಲ. ಸೊ ತಮ್ಮ ಮನೆಯ ಹೊಲದಲ್ಲಿ ಕೆಲವು ಕಾರ್ಯ ಮಾಡಬೇಕಾದ್ರೆ ಅಥವಾ ಏನಾದರೂ ಹೊಲದ ಕೆಲಸ ಮಾಡಬೇಕಾದ್ರೆ ನೀವು ಈಗ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಪ್ರಶ್ನೆ ಕೇಳ್ತಿದ್ದೀರಾ, ಅದು ತಾನಾಗೇ ಬರುತ್ತೆ. ನೀವು ಎಲ್ಲೂ ಹುಡ್ಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ಅದು ಎಲ್ಲಿದೆ, ಅದು ಅಲ್ಲೇ ಇದೆ, ಅದು ನಿಮಗೇನೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಅದು ನಿಮ್ಮ ಹೊಲದಲ್ಲೇ ಇದೆ ಅನ್ನುವಂಥದ್ದು ಕೂಡ ಇದೆ, ನನಗೆ ಗೊತ್ತಿಲ್ಲ.
ಸೊ ಅಮ್ಮನ ಆರೋಗ್ಯ ಅಥವಾ ಅಮ್ಮನ ಮನಸ್ಸಿಗೆ ನೋವು ಮಾಡುವಂಥದ್ದು ಏನು ಮಾಡಬೇಡಿ, ಅಮ್ಮನ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೀಕ್ರೆಟ್ ಅಡ್ಮೈಯರಿಂದ ನಿಮ್ಗೊಂದು ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಆ್ಯಕ್ಚುಲಿ ಇಲ್ಲಿ ಎರಡು ಗಿಫ್ಟ್ ಬರುತ್ತೆ. ಒಂದು ಗಿಫ್ಟು ಪಾಸಿಟಿವ್ ಆಗಿ ಇರುತ್ತೆ, ಒಂದು ಗಿಫ್ಟು ನೆಗೆಟಿವ್ ಆಗಿ ಇರುತ್ತೆ. ಸೊ ಪಾಸಿಟಿವ್ನ ದೂರ ಮಾಡಿಬಿಟ್ಟು ನೆಗೆಟಿವ್ನ ಹತ್ತಿರ ಇಟ್ಕೊಳ್ತೀರಾ. ಸೊ ಹಾಗಾಗಿ ಆ ನೆಗೆಟಿವ್ ವೈಬ್ ಇರೋರನ್ನ ನಿಮ್ಮಿಂದ ದೂರ ಮಾಡ್ಕೊಳ್ಳಿ, ಪಾಸಿಟಿವ್ ವೈಬನ್ನಷ್ಟೇ ನಿಮ್ಮ ಹತ್ರ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಗೌರ್ಮೆಂಟ್ ಕೆಲಸ ಕಾರ್ಯಗಳು ನಿಮ್ಮ ಪರವಾಗಿ ಆಗತ್ತೆ, ನಿಮಗೆ ಗೌರ್ಮೆಂಟ್ ಜಾಬ್ ಬರುವಂಥ ಸಾಧ್ಯತೆಗಳು ಇದೆ. ಜೊತೆಗೆ ನೀವು ಅಂದ್ಕೊಂಡ ಹಾಗೆ ಕೋರ್ಟ್ ಕಚೇರಿ ಕೆಲಸಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ, ಆಸ್ತಿ ವಿಚಾರಗಳು ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಹ್ಯಾಪಿ ಮ್ಯಾರಿಡ್ ಲೈಫ್ ಆಗುವಂಥ ಸಾಧ್ಯತೆ ಇದೆ. ರಿಲೇಷನ್ ಕಡೆಯಿಂದ ನಿಮಗೆ ಮದುವೆ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ತಂದೆ ಕಡೆ ರಿಲೇಷನ್, ತಾಯಿ ಕಡೆ ರಿಲೇಷನ್ ಎರಡೂ ಇದೆ. ಸೊ ಸದ್ಯಕ್ಕೆ ನಿಮ್ಮ ಹೊಟ್ಟೆಯ ಭಾಗ, ಗಂಟಲು ಭಾಗ ಮತ್ತು ಫುಲ್ ಥ್ರೋಟ್ ಚಕ್ರ ಇಂದ ರೂಟ್ ಚಕ್ರವರೆಗೂ ಒಂಚೂರು ಹೀಲಿಂಗ್ ಬೇಕಾಗಿದೆ, ಹೀಲಿಂಗ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಚಿಕನ್ ತಿನ್ನಬೇಡಿ, ಇದರಿಂದ ನಿಮಗೆ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು ಇದೆ. ನನ್ನನ್ನು ಬೈಕೊಂಬೇಡಿ, ಬಟ್ ಇಲ್ಲಿ ಇದೆ. ಯಾಕೆ ಅಂದರೆ ಯಾವುದೋ ಒಂದು ಚಿಕನ್ ನೀವೇನು ತಿಂತೀರಾ ಅದು ತುಂಬ ಫಂಗಸ್ಸಲ್ಲಿ ಇರುವಂಥ ಚಿಕನ್ ಆಗಿರುತ್ತೆ. ಸೊ ಅದನ್ನು ತಿಂದ್ಬಿಟ್ಟು ಒಂದು ಪ್ರಾಣಕ್ಕೆ ತೊಂದರೆ ಆಗುವಂಥ ರೀತಿಲಿ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ತುಂಬ ಕಣ್ಣು ಕಣ್ಣು ತುಂಬಿ ಬರುವಂಥದ್ದು ಇದೆ. ಮನಸ್ಸಿಗೆ ನೋವಾಗಿ ಹೃದಯ ಭಾರ ಆಗುವಂಥ ಸನ್ನಿವೇಶಗಳನ್ನ ಕೂಡ ನೋಡ್ತೀರಾ. ಜೊತೆಗೆ ಯಾರಿಗೋ ನೀವು ದುಡ್ಡು ಕೊಟ್ಟು ಮರ್ತು ಹೋಗಿದ್ರೆ ಆಪದ್ ಬಾಂಧವರ ರೀತಿ ಅವ್ರು ನಿಮಗೆ ದುಡ್ಡನ್ನು ವಾಪಸ್ ಕೊಡ್ತಾರೆ ಅನ್ನುವಂಥದ್ದು ಇದೆ. ಯಾರಿಗೋ ನೀವು ದುಡ್ಡು ಕೊಡಬೇಕಿದ್ದಿದ್ದು ಕೊಟ್ಟಿಲ್ಲ ಅಂತ ಅನ್ಸಿದ್ರೆ ಕೊಟ್ಬಿಡಿ ಅನ್ನುವಂಥದ್ದು ಇದೆ. ಒಂದು ರೀತಿ ಋಣಮುಕ್ತರಾಗೋದಕ್ಕೆ ಪ್ರಯತ್ನನ ಪಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಹೊಸ ವೆಹಿಕಲ್ ಕೂಡ ತಗೊಳ್ತೀರಾ ಅನ್ನುವಂಥದ್ದು ಇದೆ. ವೆಹಿಕಲಲ್ಲಿ ಹೋಗಬೇಕಾದ್ರೆ ಒಂದಷ್ಟು ಸಮಸ್ಯೆ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಟ್ರೈನಲ್ಲಿ ಹೋಗಬೇಕಾದ್ರೆ ಒಂದಷ್ಟು ಸಮಸ್ಯೆ ಆಗತ್ತೆ, ಒಂದಷ್ಟು ಬೋಟಲ್ಲಿ ಹೋಗಬೇಕಾದ್ರೆ ಕೂಡ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಯಾರೋ ಹೇಳ್ತಿದ್ದಾರೆ ಏರೋಪ್ಲೇನಲ್ಲಿ ಹೋದರೆ ಏನೂ ಆಗೋದಿಲ್ವಾ ಅಂತ. ಸೊ ನಾವು ಇಲ್ಲಿ ಬರೋ ಅಂಥ ಮೆಸೇಜನ್ನು ನಿಮ್ಮವ್ರಿಗೂ ತಲುಪಿಸ್ತಾ ಇದ್ದೀನಿ. ಅದನ್ನು ವ್ಯಂಗ್ಯವಾಗಿ ನೋಡೋದಾದರೆ ಅದಕ್ಕೆ ನೀವೇ ಕಾರಣ ಆಗ್ತೀರಾ. ನಿಮ್ಗೆಲ್ಲಿ ಬೇಕಾದರೂ ಹೋಗಿ, ಯಾವುದ್ರಲ್ಲಿ ಬೇಕಾದರೂ ಹೋಗಿ ಅನ್ನುವಂಥದ್ದು ಇದೆ. ಸಾಕಷ್ಟು ಸೀಕ್ರೆಟ್ಸ್ ರಿವೀಲ್ ಆಗುತ್ತೆ. ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಹೇಗೆ ಮಾಡಿದ್ರು, ಇದೆಲ್ಲವೂ ಕೂಡ ಗೊತ್ತಾಗುತ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ ನಿಮ್ಮ ಬೆನ್ನ ಹಿಂದೆ ಏನು ನಡೀತಾ ಇದೆ, ನಿಮ್ಮ ಬೆನ್ನ ಹಿಂದೆ ಯಾರು ಮೋಸ ಮಾಡ್ತಾ ಇದ್ದಾರೆ, ಇದು ಕೂಡ ಗೊತ್ತಾಗುತ್ತೆ. ಟೂ ಫೇಸಸ್ ಫ್ರೆಂಡ್ ಇದ್ದಾರೆ ಅಥವಾ ಯಾರೋ ನಿಮ್ಮ ಜೀವನದಲ್ಲಿ ಎರಡು ತಲೆ ಹಾವು ಥರ ಹೀಗೊಂದು ಹಾಗೊಂದು ಮಾತಾಡೋ ಅಂಥವ್ರು ಇದ್ದಾರೆ. ಇವ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಯಾರದೋ ಓವರ್ ವೆಯ್ಟ್ ಆಗ್ತಾ ಇದೆ, ತೂಕ ಜಾಸ್ತಿ ಆಗ್ತಾ ಇದೆ, ದೇಹದ ಮೇಲೆ ಪ್ರಯೋಗಗಳು ಮಾಡಿದ್ದಾರೆ, ಆ ಪ್ರಯೋಗನ ತೆಗೀಲಿಲ್ಲ ಅಂದರೆ ಪ್ರಾಣಕ್ಕೇನೆ ತೊಂದರೆ ಆಗತ್ತೆ. ವೆಯ್ಟ್ ಲೂಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ವೆಯ್ಟ್ ಗೇನ್ ಮಾಡ್ಕೊಬೇಡಿ ಅನ್ನುವಂಥದ್ದು ಇದೆ. ಸೊ ಇದರಿಂದ ಹೆಚ್ಚಿನ ಸಮಸ್ಯೆಗಳು ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಬೋನ್ ರಿಲೇಟೆಡ್ ಸಮಸ್ಯೆ ಇದ್ದರೆ ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ದುಡ್ಡು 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 ಅಂತ ಅಂದ್ಕೊಂಡು ಮಾನಸಿಕ ನೆಮ್ಮದಿನ ಕಳ್ಕೊಳ್ತಿದ್ದೀರೇನೋ, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಡ್ಯಾನ್ಸ್ ಮಾಡಬೇಕಾದ್ರೆ ಬಿದ್ದು ಒಂದಷ್ಟು ಸಮಸ್ಯೆನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮನ್ನು ಎತ್ಕೊಂಡು ಎಲ್ಲೋ ತುಂಬ ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಹೋಗಿ ಏನೋ ಸರ್ಪ್ರೈಸ್ ಮಾಡ್ತಾರೆ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ನಿಮ್ಮ ಗ್ರಹಗತಿಗಳು ನೀವೇನು ಅಂದ್ಕೊಂಡಿದ್ದೀರಾ ಅದಕ್ಕಿಂತ ಹೆಚ್ಚು ಪಾಸಿಟಿವಿಟಿನ ನಿಮ್ಮ ಲೈಫಿಗೆ ತರ್ತಾ ಇದೆ. ಜೊತೆಗೆ ಭೂದೇವಿಯ ದೇವಸ್ಥಾನ ಎಲ್ಲೋ ಓಪನ್ ಆಗ್ತಾ ಇದೆ. ಈ ಭೂದೇವಿಯ ದೇವಸ್ಥಾನದಿಂದ ಹೆಚ್ಚಿನ ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಇದೆ. ತೂಕನ ಕಂಟ್ರೋಲಲ್ಲಿ ಇಡಿ, ತೂಕನ ಕಂಟ್ರೋಲಲ್ಲಿ ಇಡಿ ಅನ್ನುವಂಥದ್ದು ಇದೆ. ಸೊ ದಯವಿಟ್ಟು ನಿಮ್ಮ ಬಾಡಿ ವೆಯ್ಟನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸ್ವಲ್ಪ ಸೈಲೆಂಟ್ ಮೆಡಿಟೇಷನ್ ಮಾಡಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ನೀವೇನು ಮಾಡ್ತಾ ಇದ್ದೀರಾ, ಏನು ಕೆಲಸ ಮಾಡ್ತಾ ಇದ್ದೀರಾ, ಎಲ್ಲಿ ಹೋಗ್ತಾ ಇದ್ದೀರಾ, ಎಲ್ಲಿ ಬರ್ತಾ ಇದ್ದೀರಾ, ಸೊ ಇವಿಲ್ಲ ಈ ನಿಮ್ಮ ಮೇಲೆ ಇದೆ. ಒಂದಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಕೂಡ ಇದೆ, ಇದನ್ನು ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬ ಇಂಪಾರ್ಟೆಂಟ್ ಪರ್ಸನಿಂದ ನಿಮಗೆ ವಿಶೇಷವಾದಂಥ ಮಾಹಿತಿ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫ್ ಮ್ಯಾಜಿಕಲ್ ರೀತಿ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಜಸ್ಟ್ ಮೂವ್ ಆನ್ ಮಾಡೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಪೂರ್ವಜರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫ್ ಒಂದು ಟರ್ನಿಂಗ್ ಪಾಯಿಂಟಲ್ಲಿ ನಿಂತಿದೆ. ಇಷ್ಟು ವರ್ಷ ನೀವು ಎಷ್ಟು ಸಫರ್ ಮಾಡಿದ್ದೀರಾ ನೋ ಮ್ಯಾಟರ್, ಇನ್ನು ಮುಂದೆ ತುಂಬ ರಿಚ್ ಸ್ಟೇಟಸ್ಸಿಗೆ ನೀವು ಹೋಗ್ತೀರಾ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಮ್ಯಾರೇಜ್ ಪ್ರಪೋಸಲ್ ಬರ್ತಾ ಇದೆ. ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅರೇಂಜ್ ಮ್ಯಾರೇಜ್ ಕೂಡ ಆಗುವಂಥ ಸಾಧ್ಯತೆ ಇದೆ. ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ನಿಮಗೆ ಹಿಡಿದಿದಂಥ ಆ ಒಂದು ಗೊಂದಲಗಳು, ಆ ಒಂದು ಭ್ರಮೆಯಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಕೆಲವು ಪ್ರಯಾಣಗಳು ನಿಷಿದ್ಧ, ಹೋಗಬಾರ್ದು ಅಂತ ಹೇಳಿದ್ರು ಕೂಡ ಹೋಗಿ ತಪ್ಪು ಮಾಡ್ಕೊಳ್ತೀರಾ. ಸೊ ಹಾಗಾಗಿ ಎಲ್ಲಾದರೂ ಹೋಗೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಹೋಗಿ, ಹೋಗಲೇಬೇಕು ಅನ್ಸಿದ್ರೆ ಮಾತ್ರ ಹೋಗಿ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಪ್ರಯಾಣ ಮಾಡಬೇಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಶಾಪಿಂಗಿಗೆ ದುಡ್ಡು ಖರ್ಚು ಮಾಡ್ತೀರಾ ಅಂತ ಕೆಲವ್ರಿಗೆ ಕಾಣಿಸುತ್ತೆ. ಇನ್ನು ಕೆಲವ್ರಿಗೆ ನೀವೇ ಬೇರೆಯವರಿಂದ ಶಾಪಿಂಗ್ ಮಾಡಿಸಿ ಮಾಡಿಸಿ ಹೆಚ್ಚು ವಸ್ತುಗಳನ್ನ ಅಥವಾ ಏನೋ ಗಿಫ್ಟನ್ನು ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ತುಂಬ ಖುಷಿ ಕೊಡುವಂಥ ಪಾಪು, ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂಥ ಪಾಪು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಪ್ರೇಮದ ಕುಡಿ ಆ ಥರ ಕಾಣಿಸ್ತಾ ಇದೆ. ಆ ಥರ ಅವಳಿ ಜವಳಿ ಮಕ್ಕಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದು ರೀತಿ ಪೂರ್ತಿ ಬ್ಲೆಸ್ಸಿಂಗ್ಸ್, ಮಹಾಲಕ್ಷ್ಮಿ ಆಶೀರ್ವಾದ ನಿಮ್ಮ ಮೇಲೇ ಇದೆಯೇನೋ ಅನ್ನೋಷ್ಟು ಈ ವೀಕ್, ಈ ಮಂತ್, ಈ ಒಂದು ಮುಂದಿನ ತಿಂಗಳು ಎಲ್ಲವೂ ಕೂಡ ಚೆನ್ನಾಗಿದೆ. ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಆಗುತ್ತೆ, ಎಸ್ ಅಂತ ಇದೆ. ಸೊ ನಿಮ್ಮ ಜೀವನದಲ್ಲಿ ನೀವೇನು ಅನ್ಕೊಬೇಕು, ಏನು ಮಾಡಬೇಕು ಅಂದ್ಕೊಂಡಿದ್ದೀರೋ ಅದನ್ನೆಲ್ಲನೂ ಮಾಡಿ, ಇದರಿಂದ ನಿಮಗೆ ಹೆಚ್ಚು ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ವಿದೇಶಕ್ಕೆ ಹೋಗೋರಿಗೂ ಕೂಡ ವೀಸಾ ಸಿಗುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಇದೆ. ಸೊ ಜಾಬ್ ರಿಲೇಟೆಡ್ ಪ್ರಶ್ನೆಗಳಿರೋರಿಗೆ, ಸೊ ಇಲ್ಲಿ ಬಿಸ್ನೆಸ್ ರಿಲೇಟೆಡ್ ಏನಾದರೂ ಯೋಚನೆ ಮಾಡಿ, ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಇದೆಲ್ಲವೂ ಕೂಡ ನಿಮ್ಮ ಒಳಿತಿಗಾಗಿ ಆಗ್ತಾ ಇದೆ. ಆದಷ್ಟು ಬೇಗ ರಿಚ್ ಆಗ್ತಾ ಇದ್ದೀರಾ. ಸೊ ನನ್ನ ಬ್ಯಾಲೆನ್ಸ್ ಯಾರು ಇಟ್ಕೊಂಡಿದ್ದೀರೋ ಎಲ್ಲ ಕ್ಲಿಯರ್ ಮಾಡಿಬಿಡಿ ಅಂತ ಯಾರೋ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಯಾರು ಬ್ಯಾಲೆನ್ಸ್ ನೀವು ಇಟ್ಕೊಂಡಿದ್ದೀರಾ ಅದನ್ನು ಅವರಿಗೆ ಕ್ಲಿಯರ್ ಮಾಡಿಬಿಡಿ. ಒಟ್ಟಿನಲ್ಲಿ ನಗೋದನ್ನು ಮರ್ತಿರುವಂಥ ನಿಮ್ಮ ಜೀವನಕ್ಕೆ ನಗಿಸುವಂಥ ಪುಟ್ಟ ಹೃದಯ ಬರ್ತಾ ಇದೆ. ಆ ಪುಟ್ಟ ಹೃದಯ ನಿಮ್ಮ ಜೀವನದಲ್ಲಿ ತುಂಬ ನಗುನ ತಗೊಂಬರುತ್ತೆ ಅನ್ನುವಂಥದ್ದು ಇದೆ. ಒಂದು ಗುಡ್ ಫ್ರೆಂಡ್ ಬರುವಂಥದ್ದು, ಗುಡ್ ಪಾರ್ಟ್ನರ್ ಬರುವಂಥದ್ದು, ಲೈಫ್ ಪಾರ್ಟ್ನರ್ ಬರುವಂಥದ್ದು, ಬಿಸ್ನೆಸ್ ಪಾರ್ಟ್ನರ್ ಬರುವಂಥದ್ದು, ನಿಜವಾದ ಪಾಪು ಬರುವಂಥದ್ದು, ಪೆಟ್ಸ್ ಬರುವಂಥದ್ದು ಎಲ್ಲವೂ ಇದೆ. ಎಲ್ಲವೂ ನಿಮ್ಮ ಪರವಾಗಿ ಆಗ್ತಾ ಇದೆ. Just love it. Okay, so ಒಳ್ಳೆಯದಾಗಲಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.